ಪ್ರಾಥಮಿಕ ಶಾಲೆಗಳ ಸಂಯುಕ್ತ ಸ್ವಾತಂತ್ರ್ಯ ದಿನ ಆಚರಣೆ ರಾಷ್ಟ್ರೀಯ ಐಕ್ಯತೆಯ ಪ್ರತೀಕ, ಸಮಾಜದ ಮುಂದೆ ಶೈಕ್ಷಣಿಕ ಏಕತೆಗೆ ಒಳ್ಳೆಯ ಆದರ್ಶ.
सदा शक्ति सरसाने वाला, प्रेम सुधा बरसाने वाला, वीरों को हर्षाने वाला, मातृभूमि का तन मन सारा, झंडा ऊंचा रहे हमारा.
ನಿಪ್ಪಾಣಿ ತಾಲೂಕಿನ ಬೋಜ ಗ್ರಾಮದಲ್ಲಿ ಪ್ರಾಥಮಿಕ ಶಾಲೆಗಳು ಒಂದುಗೂಡಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನವನ್ನು ಒಗ್ಗಟ್ಟಿನಿಂದ ಆಚರಿಸಿ ಶಾಲಾ ಮತ್ತು ಶೈಕ್ಷಣಿಕ ಏಕತೆಯ ಪರಂಪರೆಯನ್ನು ಕಾಪಾಡಿ ಸಮಾಜದಲ್ಲಿ ಶಾಲಾ ಏಕತೆಯ ಆದರ್ಶಕ್ಕೆ ಮಾದರಿಯಾಗಿವೆ. ಬೋಜ ಗ್ರಾಮದ ಶಾಸಕರ ಮಾದರಿ ಸಹಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕೆಬಿಎಸ್, ಎಂಬಿಎಸ್, ಎಂಜಿಎಸ್, ಯುಬಿಎಸ್ ಶಾಲೆಗಳು ಒಂದುಗೂಡಿ ಆಚರಿಸಲಾದ ಸ್ವಾತಂತ್ರ್ಯ ದಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತ ಬೋಜ ಸಿಆರ್ಸಿ ಹಿರಿಕುಡೆ ಮೇಡಂ ಜೊತೆಗೆ ಗುರುಮಾತೆಯರ ಅಮೃತ ಹಸ್ತದಿಂದ ಫೋಟೋ ಪೂಜೆಯನ್ನು ನೆರವೇರಿಸಿ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ನಂದಕುಮಾರ್ ಶೆಂಡೆ ಇವರಿಂದ ಧ್ವಜಸ್ತಂಭ ಪೂಜೆ ಮತ್ತು ಧ್ವಜಾರೋಹಣವನ್ನು ನೆರವೇರಿಸಿ ರಾಷ್ಟ್ರಧ್ವಜಕ್ಕೆ ವಂದನೆಗಳನ್ನು ಸಲ್ಲಿಸಲಾಯಿತು. ಈ ವೇಳೆ ಬೋಜ ಸಿಆರ್ಸಿ ಹಿರಿಕುಡೆ ಮೇಡಂ, ಶಾಲಾ ಪ್ರಧಾನ ಗುರುಗಳು ಶ್ರೀ ಶಿರಗಾವೆ ಸರ್, ಶ್ರೀ ಅತ್ತಾರ್ ಸರ್, ಶ್ರೀ ಮದಾಳೆ ಸರ್, ಶ್ರೀ ಪಟೇಲ್ ಸರ್ ಇವರು ಮಾತನಾಡುತ್ತಾ ವಿದ್ಯಾರ್ಥಿಗಳಲ್ಲಿ ರಾಷ್ಟ್ರೀಯ ಸ್ವಾತಂತ್ರ್ಯ ಅರಿವು ಮೂಡಿಸಿದರು.
ಈ ದಿನ ಸುವರ್ಣ ಅಕ್ಷರಗಳಿಂದ ಬರೆದಿರ್ತಕ್ಕಂತ ದಿನ. ಯಾಕಂತಂದ್ರ ಬ್ರಿಟಿಷ್ ರೂಲ್ದಿಂದ ನಮ್ಮನ್ನ ಸರ್ವ ಸ್ವತಂತ್ರ ಸರ್ವತಂತ್ರ ಸ್ವತಂತ್ರರನ್ನಾಗಿ ಮಾಡಿದಂತ ಸ್ವತಂತ್ರ ಹೋರಾಟಗಾರರನ್ನ ಇವತ್ತು ಸ್ಮರಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಯಾಕಂತಂದ್ರೆ ಅವರ ತ್ಯಾಗ ಬಲಿದಾನಗಳಿಂದ ಸಿಕ್ಕಂತ ಈ ಸ್ವಾತಂತ್ರ್ಯವನ್ನ ನಾವು ಉಳಿಸಿಕೊಂಡು, ಉಳಿಸಿದ ಸ್ವಾತಂತ್ರ್ಯವನ್ನ ಬೆಳೆಸಿಕೊಂಡು ಹೋಗೋದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿಯಾಗಿದೆ.
आपण या भारतभूमीत जन्माला आलो, या अ, भारतात आपल्याला जन्म मिळाला, हे आपलं कुठंतरी पुण्य आहे. असली सुंदर संस्कृती कुठल्याही देशाला नाही आणि या संस्कृतीची जपणूक तुम्ही आम्ही सर्वांनी मिळून करायची आहे.
तसेच अनेक वीरांनी आणि शूरांनी, ज्यांनी खरोखरच आज आपल्या समोर ते नाही आहेत, पण त्यांनीच या स्वातंत्र्यासाठी लढा देऊन आज आमच्यापर्यंत स्वातंत्र्य दिन ओढवून आणला, त्याबद्दल मी त्यांना धन्यवाद देतो.
आणि आपल्या देशाला एक चांगल्या प्रकारची संस्कृती आहे, त्यासाठी आपल्या देशाचा आपल्याला अभिमान पाहिजे.
ತದನಂತರ ಎಲ್ಲ ಪ್ರಾಥಮಿಕ ಶಾಲೆಗಳ ವಿದ್ಯಾರ್ಥಿಗಳಿಂದ ಪರೇಡ್ ಮಾಡುವುದರ ಮೂಲಕ ವೇದಿಕೆಯ ಮೇಲೆ ಉಪಸ್ಥಿತ ಗಣ್ಯಮಾನ್ಯರಿಗೆ ಮಾನವಂದನೆಗಳನ್ನು ಸಲ್ಲಿಸಿ ವಿದ್ಯಾರ್ಥಿಗಳಿಂದ ದೇಶಭಕ್ತಿ ಪರ ಗೀತೆಗಳು, ಭಾಷಣ ಮುಂತಾದ ಕಲಾತ್ಮಕ ಕಾರ್ಯಕ್ರಮಗಳನ್ನು ಪ್ರದರ್ಶಿಸಲಾಯಿತು. ಜೊತೆಗೆ ವಿವಿಧ ಕಲೆಗಳಲ್ಲಿ ಉನ್ನತ ಯಶಸ್ಸು ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರಗಳನ್ನು ವಿತರಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಗಣ್ಯಮಾನ್ಯರು, ಬೋಜ ಗ್ರಾಮದ ಗ್ರಾಮಾಭಿವೃದ್ಧಿ ಅಧಿಕಾರಿಗಳಾದ ಟೊನ್ನೆ ಮೇಡಂ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯರು ಸೌ ಆಶಾರಾಣಿ ರಾಹುಲ್ ಪಾಟೀಲ, ಜೊತೆಗೆ ಗ್ರಾಮ ಪಂಚಾಯಿತಿ ಸದಸ್ಯರು, ಶಾಲಾ.
ಆಡಳಿತ ಮಂಡಳಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಶಿಕ್ಷಕ ವೃಂದ, ಸಹ ಶಿಕ್ಷಕರು, ಶಿಕ್ಷಕೇತರ ವೃಂದ, ಅಡುಗೆ ಸಿಬ್ಬಂದಿ, ಮುದ್ದು ವಿದ್ಯಾರ್ಥಿಗಳು, ವಿದ್ಯಾರ್ಥಿ ಪಾಲಕರು ಮತ್ತು ಗ್ರಾಮಸ್ಥರು ಉಪಸ್ಥಿತರಾಗಿ ಸ್ವಾತಂತ್ರ್ಯ ದಿನ ಆಚರಿಸಿ ರಾಷ್ಟ್ರಕ್ಕೆ ವಂದನೆಗಳನ್ನು ಸಲ್ಲಿಸಿದರು. ಸಮಾಜ್ ಕಾರ್ಯ ನ್ಯೂಸ್ಗಾಗಿ ಬೋಜ್ದಿಂದ ಸಂಪಾದಕರು ಸಂದೀಪ್ ಕುರುಂದವಾಡೆ.